ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತಾರನೇ ಕಂತಿನ ಹಣ ಯಾವಾಗಿಂದ ಖಾತೆಗಳಿಗೆ ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಈಗ ಆಲ್ರೆಡಿ ಬಿಡುಗಡೆ ಹಂತಕ್ಕೇನೋ ಬಂದಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸಿದ್ದಾರೆ, ನಾನು ಆಲ್ರೆಡಿ ಇಪ್ಪತ್ತಾರನೇ ಕಂತಿನ ಹಣ ಕೂಡ ಹಾಕಾಗಿದೆ, ಬಿಡುಗಡೆ ಮಾಡಾಗಿದೆ ಅಂತ ಹೇಳ್ಬಿಟ್ಟು. ಹಾಗಾದರೆ ಯಾವಾಗಿಂದ ಖಾತೆಗಳಿಗೆ ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತೆ, ಇವತ್ತೇನಾದರೂ ಬರುತ್ತಾ ಅಥವಾ ಡೇಟ್ ಏನಾದರೂ ಫಿಕ್ಸ್ ಆಗಿದೆಯಾ ಏನು ಅಂದ್ಬಿಟ್ಟು ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಇಂದಿರಾ ಕಿಟ್ಟನ್ನು ಈ ತಿಂಗಳಿಂದ ಏನಾದರೂ ಕೊಡ್ತಾರಾ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದಾರೆ. ಯಾಕಂದರೆ ಅವ್ರು ಹೇಳೇ ಆಲ್ಮೋಸ್ಟ್ ನಾಲ್ಕೈದು ತಿಂಗಳು ಮೇಲಾಯಿತು, ಜನವರಿನಲ್ಲಿ ಕೊಡ್ತಾರೆ ಅಂದರು ಜನವರಿನಲ್ಲಿ ಕೊಡಲಿಲ್ಲ. ಸೊ ಈಗ ಫೆಬ್ರವರಿ ಕೂಡ ಸ್ಟಾರ್ಟ್ ಆಗಿದೆಯಲ್ಲ, ಈ ತಿಂಗಳಲ್ಲಿ ಸಿಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತಲೂ ಕೂಡ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಖಂಡಿತವಾಗ್ಲೂ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ ಜನವರಿ ತಿಂಗಳ ಪಿನ್ ಪೆಂಡಿಂಗು ಪಿಂಚಣಿ ಹಣ ಹಾಗೆ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ ಏನು ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಪ್ಪತ್ತೈದನೇ ಕಂತಿನ ಹಣದ ಬಗ್ಗೆ ಫಸ್ಟು ತಿಳ್ಕೊಂಡ್ಬಿಡೋಣ. ಇಪ್ಪತ್ತೈದನೇ ಕಂತಿನ ಹಣ ಆಲ್ಮೋಸ್ಟ್ ಒಂದು ಎಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಜನ ಫಲಾನುಭವಿಗಳಿಗೆ ಜಮಾ ಆಗಿದೆ. ಇವತ್ತು ಕೂಡ ಸಾಕಷ್ಟು ಜನರಿಗೆ ಬೆಳಗ್ಗೆಯಿಂದ ಬರ್ತಾ ಇದೆ, ಪ್ರತಿದಿನನೂ ಕೂಡ ಬರ್ತಾ ಇದೆ, ಬಟ್ ಸ್ಟಾಪ್ ಏನಾಗಿಲ್ಲ. ಪ್ರತಿದಿನನೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇದೆ. ಯಾರಿಗೆಲ್ಲ ಬಂದಿಲ್ಲ ಇನ್ನೊಂದು ಎರಡು ಮೂರು ದಿನ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಅಷ್ಟರಲ್ಲಿ ನಿಮಗೂ ಕೂಡ ಹಣ ಬಂದೇ ಹಣ ಬಂದೇ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ಈ ಜಿಲ್ಲೆಗೆ ಬಿಡುಗಡೆ ಆಗಿಲ್ಲ ಅಂತೇನಿಲ್ಲ, ಎಲ್ಲ ಜಿಲ್ಲೆಗಳಿಗೂ ಕೂಡ ಇಪ್ಪತ್ತೈದನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಬಟ್ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇದೆ ಪ್ರತಿದಿನ. ಎಲ್ರಿಗೂ ಕೂಡ ಬರೋದಕ್ಕೆ ಆಲ್ಮೋಸ್ಟ್ ಸ್ವಲ್ಪ ಟೈಮ್ನ ತಗೊಳುತ್ತೆ, ಅಲ್ಲಿವರೆಗೂ ಕೂಡ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಇನ್ನು ಇಪ್ಪತ್ತಾರನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ, ಯಾರೆಲ್ಲ ಇಪ್ಪತ್ತೈದನೇ ಕಂತಿನ ಹಣನ ಪಡ್ಕೊಂಡಿದ್ದಾರೆ ಅವರು ಇಪ್ಪತ್ತಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಕಮೆಂಟ್ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸಿದ್ದಾರೆ ಅಲ್ವಾ, ನಾನು ಎರಡೂ ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರನ ಬಿಡುಗಡೆ ಮಾಡಾಗಿದೆ, ಅಂದರೆ ಜಮಾ ಮಾಡಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಹಾಗಾದರೆ ಯಾವಾಗಿಂದ ಖಾತೆಗಳಿಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅಂದರೆ ಆಲ್ಮೋಸ್ಟ್ ಅವ್ರು ಹಾಕಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅದು ಕೂಡ ಪ್ರೋಸೆಸ್ ಇರುತ್ತಲ್ವ, ಬಟ್ ಹಣವಂತೂ ಇದೆ ಅವರಲ್ಲಿ, ಆಲ್ರೆಡಿ ಹಣನೂ ಕೂಡ ಹಾಕಿದ್ದಾರೆ. ಯಾವ ಟೈಮಲ್ಲಾದರೂ ಕೂಡ ಇಪ್ಪತ್ತಾರನೇ ಕಂತಿನ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗ್ಬೋದು. ಇವಾಗ ಬರ್ತಾ ಇರುವಂಥ ಲೇಟೆಸ್ಟ್ ಅಪ್ಡೇಟ್ ಪ್ರಕಾರ ಹತ್ತನೇ ತಾರೀಕಷ್ಟರಲ್ಲಿ ಇಪ್ಪತ್ತಾರನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಅದು ಇಪ್ಪ ಹತ್ತನೇ ತಾರೀಕು ಅಂತಂದರೆ ಹತ್ತನೇ ತಾರೀಕೆ ಬರಲ್ಲ, ಅಷ್ಟರಲ್ಲಿ ಯಾವಾಗ ಬೇಕಿದ್ರು ಇವತ್ತು ಐದನೇ ತಾರೀಕಲ್ವಾ, ಸೊ ಇವತ್ತು ಸಂಜೆ ಬರ್ಬೋದು, ಅಥವಾ ಆರನೇ ತಾರೀಕು ಬರ್ಬೋದು, ಏಳನೇ ತಾರೀಕು ಬರ್ಬೋದು, ಎಂಟನೇ ತಾರೀಕು ಬರ್ಬೋದು, ಅಥವಾ ಒಂಬತ್ತನೇ ತಾರೀಕು ಬರ್ಬೋದು, ಅಥವಾ ಹತ್ತನೇ ತಾರೀಕು ಬರ್ಬೋದು. ಒಟ್ಟಿನಲ್ಲಿ ಹತ್ತನೇ ತಾರೀಕಷ್ಟರಲ್ಲಿ ಇಪ್ಪತ್ತಾರನೇ ಕಂತಿನ ಹಣ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ ಕೇಸ್ ಹತ್ತನೇ ತಾರೀಕಷ್ಟರಲ್ಲಿ ಬರಲಿಲ್ಲ ಅಂದ್ರೂ ಕೂಡ ಮೇ ಬಿ ಒಂದು ಹದಿನೈದನೇ ತಾರೀಕು ಇಪ್ಪತ್ತನೇ ತಾರೀಕು ಅಷ್ಟರಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತಾರನೇ ಕಂತಿನ ಹಣ ಖಾತೆಗಳಿಗಂತೂ ಜಮಾ ಆಗೇ ಆಗುತ್ತೆ. ಯಾಕಂದರೆ ಆಲ್ರೆಡಿ ಹಣ ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದಾರಲ್ವ. ಸೊ ಹಾಗಾಗಿ ಅದಲ್ಲದೆ ಇವಾಗ ವಿರೋಧ ಪಕ್ಷದವ್ರು ಕೂಡ ತುಂಬ ಕೆಣಕ್ತಾನೆ ಇದ್ದಾರಲ್ವ ಕಾಂಗ್ರೆಸ್ ಸರ್ಕಾರನ. ಇವಾಗ ಫೆಬ್ರವರಿ ಮಾರ್ಚ್ ತಿಂಗಳ ಹಣನ ಕೊಟ್ಟಿರಲಿಲ್ಲ, ಅದ್ರ ಬಗ್ಗೆ ಈ ಚಳಿಗಾಲ ಅಧಿವೇಶನದಲ್ಲಿ ಪ್ರಶ್ನೆ ಮಾಡಿ ಕೇಳಿದ್ರು, ಕೊನೆಗೆ ಒಪ್ಕೊಂಡ್ರು, ಕೊಟ್ಟಿಲ್ಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಮತ್ತೆ ಇವಾಗ ಇನ್ನೊಂದು ಅಧಿವೇಶನ ಕೂಡ ನಡೀತಾ ಇದೆ, ಇದುವರೆಗೂ ಇನ್ನೂ ಕೊಟ್ಟಿಲ್ವಲ್ಲ, ಏನಾಯಿತು ಐದು ಸಾವಿರ ಕೋಟಿ ಅಂತ ಹೇಳ್ಬಿಟ್ಟು ಈ ಆರ್ ಅಶೋಕ್ ಅವರು ತುಂಬಾ ಪ್ರಶ್ನೆ ಮಾಡಿ ಕೇಳ್ತಾನೆ ಇದ್ದಾರೆ, ಏನಾಯಿತು, ಎಲ್ಲೋಯ್ತು, ಯಾಕಾಗಿಲ್ಲ, ಕೊಡ್ತೀವಿ ಅಂತ ಹೇಳಿದರೆ ಇಷ್ಟು ದಿನ ಬೇಕಾಗಿತ್ತಾ ಕೊಡೋದಕ್ಕೆ, ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಒಪ್ಕೊಳ್ಳಿ, ಸರ್ಕಾರ ದಿವಾಳಿ ಆಗಿದೆ ಅಂತ ಹೇಳ್ಬಿಟ್ಟು ಒಪ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವರು ತಿಳಿಸ್ತಾ ಇದ್ದಾರೆ. ಬಟ್ ಇಲ್ಲಿ ಸರ್ಕಾರ ಒಪ್ಕೊಳ್ಳೋದಕ್ಕೆ ರೆಡಿನೇ ಇಲ್ಲ. ಸೊ ಅವ್ರು ಆ ಥರ ಟೀಕೆಗಳನ್ನ ಮಾಡ್ತಿರೋದಕ್ಕೆ ಇವ್ರು ಒಟ್ಟಿಗೆ ಒಂದೇ ಸರಿ ನಾಲ್ಕು ನಾಲ್ಕು ಸಾವಿರನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಹೇಳಿದರು, ಸಡನ್ನಾಗಿ ಹಣನೂ ಕೂಡ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಇಪ್ಪತ್ತಾರು ಕೂಡ ಕೊಟ್ಟರು ಅಂತಂದರೆ ಎಷ್ಟೋ ಸಮಾಧಾನ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗಿನ ಆರ್ ಅಶೋಕ್ ಅವರು ಬರೀ ಐದು ಸಾವಿರ ಕೋಟಿ ಕೇಳ್ತಾ ಇದ್ರೆ, ಈ ಮಹೇನ್ ಮಹೇಶ್ ತೆಂಗಿನಕಾಯಿ ಅವರು ಹದಿನೈದು ಸಾವಿರ ಕೋಟಿ, ಇವರು ಐದು ಸಾವಿರ ಕೋಟಿ ಎಲ್ಲ ಕೊಡಬೇಕಾಗಿರೋದು, ಹದಿನೈದು ಸಾವಿರ ಕೋಟಿ ದುಡ್ಡೆಲ್ಲೋಯ್ತು. ಇವಾಗ ಆಲ್ಮೋಸ್ಟ್ ಆರು ಕಂತಿನ ಹಣ ಕೊಡಬೇಕಾಗಿತ್ತಲ್ವ, ಅದರಲ್ಲಿ ಒಂದು ಕಂತಿನ ಕೊಟ್ಟಿದ್ದಾರೆ, ಫೆಬ್ರವರಿ ಮಾರ್ಚು ಎರಡು ಕಂತಿನ ಹಣ. ಇನ್ನು ನವಂಬರ್ ಡಿಸೆಂಬರ್, ಈಗ ಅಕ್ಟೋಬರ್ನ ಕೊಟ್ಟಿದ್ದಾರೆ, ನವಂಬರ್ ಡಿಸೆಂಬರು ನಾಲ್ಕು ತಿಂಗಳಾಯಿತು. ಈಗ ಮತ್ತೆ ಜನವರಿದು ಜನವರಿದು ಕೂಡ ಸೇರ್ಕೊಂಡು ಇವಾಗ ಟೋಟಲ್ ಐದು ತಿಂಗಳ ಹಣ ಆಯ್ತಲ್ವಾ. ಸೊ ಆಲ್ಮೋಸ್ಟ್ ಇವಾಗ ಹನ್ನೆರಡೂವರೆ ಸಾವಿರ ಕೋಟಿ ಆಗುತ್ತೆ. ಹದಿನೈದು ಸಾವಿರ ಕೋಟಿ ಕೊಡಬೇಕಾಗಿತ್ತು ಅಂತ ಕೇಳಿದರೆ ಅದರಲ್ಲಿ ಒಂದು ಕಂತಿನ ಬಿಡುಗಡೆ ಮಾಡಿದ್ದಾರೆ. ಸೊ ಒಂದು ತಿಂಗಳಿಗೆ ಎರಡೂವರೆ ಸಾವಿರ ಕೋಟಿ ಅಲ್ವಾ. ಈಗ ಅವರ ಲೆಕ್ಕದ ಪ್ರಕಾರ ಹೋದ್ರೂ ಕೂಡ ಇನ್ನು ಹನ್ನೆರಡೂವರೆ ಸಾವಿರ ಕೋಟಿ ದುಡ್ಡು ಎಲ್ಲೋಯ್ತು, ಏನಾಯಿತು, ಯಾರ ಮನೆಗೆ ಹೋಯ್ತು, ಆ ಸರ್ಕಾರದಲ್ಲಿ ಹಣ ಇಲ್ವಾ ಏನು ಅಂತ ಹೇಳ್ಬಿಟ್ಟು ಅವ್ರು ಸಾಕಷ್ಟು ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಸ್ವಲ್ಪ ಗರಂ ಆಗಿದ್ದಾರೆ. ಅವರಿಗೆ ಮಾಡೋದಕ್ಕೆ ಕೆಲಸ ಇಲ್ಲ, ಅದಕ್ಕೆ ಈ ರೀತಿ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ನಾನು ಎಲ್ಲಿ ಉತ್ತರ ಕೊಡಬೇಕೋ ಅವರಿಗೆ ಅಲ್ಲೇ ಉತ್ತರನ ಕೊಡ್ತೀನಿ. ಇವಾಗ ನಮ್ಮ ಬಗ್ಗೆ ಮಾತಾಡ್ತಾರಲ್ಲ, ಅವರೇ ಘೋಷಣೆ ಮಾಡಿದಾರಲ್ಲ ಬೇರೆ ರಾಜ್ಯಗಳಲ್ಲಿ, ಅಲ್ಲಿ ಏನಾಗ್ತಾ ಇದೆ ಅಲ್ಲಿ ಬಗ್ಗೆ ಮಾತಾಡಲಿ ಅವರು, ನಾವೀಗ ಕೊಡ್ತಾ ಇದ್ದೀವಿ ಇದ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ ಮಾತಾಡ್ತಾ ಇದ್ದಾರಲ್ಲ, ಲೇಟ್ ಆಗುತ್ತೆ, ಕೊಡೋದು ಲೇಟ್ ಆಗುತ್ತೆ, ಬಟ್ ನಾವು ಕೊಡ್ತಾ ಇದ್ದೀವಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಸ್ವಲ್ಪ ಸಿಟ್ಟಾಗಿದ್ದಾರೆ. ಬಟ್ ಅದುವರೆಗೂ ಇನ್ನು ವಿರೋಧ ಪಕ್ಷದವರಂತೂ ಬಿಡ್ತಾನೆ ಇಲ್ಲ, ಕೊಡೋವರೆಗೂ ಯಾ ಎಲ್ಲೋಯ್ತು ದುಡ್ಡು, ಏನಾಯಿತು, ಯಾಕೆ ಕೊಡ್ತಾ ಇಲ್ಲ, ಈ ರೀತಿ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾನೆ ಇದ್ದಾರೆ. ಈಗ ಅದ್ರ ಜೊತೆಗೆ ಅನ್ನಭಾಗ್ಯ ಯೋಜನೆ ಹಣ ಬೇರೆ ಕೊಟ್ಟಿರ್ಲಿಲ್ಲ ಅಲ್ವಾ, ಒಂದು ತಿಂಗಳದು ಜನವರಿ ತಿಂಗಳದ್ದು, ಅದನ್ನು ಕೂಡ ಇವಾಗ ಕಂಡಿಡ್ದು ಅದನ್ನು ಕೂಡ ಪ್ರಶ್ನೆ ಮಾಡಿದ್ದಾರೆ. ಅದು ಕೂಡ ಆರುನೂರ ಐವತ್ತೇಳು ಕೋಟಿ ಆಗುತ್ತಂತೆ ಒಂದು ವರ್ಷಕ್ಕೆ, ಸಾರಿ ಒಂದು ತಿಂಗಳಿಗೆ. ಸೊ ಆ ಹಣ ಎಲ್ಲೋಯ್ತು, ಈ ಸರ್ಕಾರ ಏನು ಮಾಡ್ತಾ ಇದೆ ಇಷ್ಟೊಂದು ಹಣ ಎಲ್ಲ ತಗೊಂಡು, ಸೊ ಸರ್ಕಾರದ ಬಳಿ ಹಣ ಇಲ್ವೇನೋ, ದಿವಾಳಿ ಆಗೋಗಿದೆಯೇನೋ, ಸೊ ಈ ರೀತಿ ಎಲ್ಲ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಆದಷ್ಟು ಬೇಗ ಹಾಕಿದ್ರೆ ಅವರು ಮಾತಿಗೆ ತಕ್ಕಂತೆ ಉತ್ತರ ಕೊಟ್ಟಂಗೆ ಆಗುತ್ತೆ. ಬಟ್ ಇಲ್ಲಿ ಸರ್ಕಾರದಿಂದ ಹಾಕ್ತಾ ಇಲ್ಲ, ಅವರು ಟೀಕೆ ಮಾಡೋದನ್ನು ಬಿಡ್ತಾ ಇಲ್ಲ. ಇವಾಗ ಅದಕ್ಕೆ ಅದಕ್ಕೋಸ್ಕರನೇ ಎರಡು ಕಂತಿನ ಹಣನ ಒಟ್ಟಿಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಇವಾಗ ಆಲ್ರೆಡಿ ಇಪ್ಪತ್ತೈದು ಆಗಿದೆ, ಇಪ್ಪತ್ತಾರು ಕೂಡ ಆಲ್ಮೋಸ್ಟ್ ಈ ತಿಂಗಳು ಮುಗಿಯುವಷ್ಟರಲ್ಲಿ ಬರುತ್ತೆ. ಈ ತಿಂಗಳು ಮಂತ್ ಎಂಡ್ವರೆಗೂ ತಗೊಳ್ಳಲ್ಲ ಅನ್ಕೊತೀನಿ, ಮೇ ಬಿ ಒಂದು ಹತ್ತನೇ ತಾರೀಕು ಹದಿನೈದನೇ ತಾರೀಕು ಅಷ್ಟರಲ್ಲಂತೂ ಹಾಕೇ ಹಾಕ್ತಾರೆ. ಇನ್ ಕೇಸ್ ಈಗ ಬರಲಿಲ್ಲ ಅಂತಂದರೆ ಮಂತ್ ಎಂಡಲ್ಲಂತೂ ಹಾಕೇ ಹಾಕ್ತಾರೆ. ಇವರು ಹಣ ಬಂದಿದೆ ಆಲ್ರೆಡಿ ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳೋ ಲೆಕ್ಕ ತೊಗೊಂಡ್ರೆ ಇಷ್ಟರಲ್ಲಿ ಹಣ ಬರಬೇಕಾಗಿತ್ತು. ಬಟ್ ಇನ್ನೊಂದು ಎರಡು ದಿನ ವೆಯ್ಟ್ ಮಾಡಿ ನೋಡೋಣ, ಲಾಸ್ಟ್ ಅಂದರೆ ಹತ್ತನೇ ತಾರೀಕುವರೆಗೂ ಕೂಡ ವೆಯ್ಟ್ ಮಾಡಿ ನೋಡೋಣ, ಅಷ್ಟರಲ್ಲಿ ಏನು ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಅವ್ರು ಈ ತಿಂಗಳಲ್ಲೂ ಕೂಡ ಬೇಗ ಒಂದು ಕಂತಿನ ಬಿಡುಗಡೆ ಮಾಡಿ ಇನ್ನೊಂದು ಕಂತಿನ ಬಿಡುಗಡೆ ಮಾಡಿದಿದ್ರೆ ಎಷ್ಟೋ ಅವರಿಗೆ ಹೊರೆ ಕಡಿಮೆ ಆಗ್ತಾ ಇತ್ತು. ಇವಾಗ ಮತ್ತೆ ನಾಲ್ಕು ತಿಂಗಳ ಹಣ ಪೆಂಡಿಂಗ್ ಆಗಿದೆ, ಸಾರಿ ಈಗ ಐದು ತಿಂಗಳದ್ದು ಮತ್ತೆ ಆಗಿದೆ. ಅದರಲ್ಲಿ ಇನ್ನೊಂದು ಕಂತನ್ನು ಕೂಡ ಹಾಕಿದ್ದೀವಿ ಅಂತ ತಿಳಿಸಿದ್ರೆ ಅದರಲ್ಲಿ ಇವಾಗ ನಾಲ್ಕಂತೂ ಪೆಂಡಿಂಗ್ ಆಗುತ್ತೆ. ಅವ್ರು ಇಪ್ಪತ್ತಾರು ಹಾಕಿದ್ಮೇಲೆ ನಾಲ್ಕು ಪೆಂಡಿಂಗ್ ಆಗುತ್ತೆ. ಆ ನಾಲ್ಕನ್ನು ಯಾವಾಗ ಕೊಡ್ತಾರೆ ಏನು ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಮತ್ತೇನಾದರೂ ಅಪ್ಡೇಟ್ ಕೊಟ್ಟರೆ ತಿಳಿಸ್ತೀನಿ. ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಒಪ್ಕೊಂಡಿದ್ದಾರೆ, ನನ್ನ ಕಡೆಯಿಂದ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ ಅಂತ ಪ್ರಶ್ನೆ ಮಾಡಿದಾಗ ಮೀಡಿಯಾದವರು ನನ್ನ ಕಡೆಯಿಂದ ಐದು ಕಂತಿನ ಹಣ ಪೆಂಡಿಂಗ್ ಇದೆ, ಅದರಲ್ಲಿ ಇವಾಗ ಎರಡು ಕಂತನ್ನು ಹಾಕಿದ್ದೀನಿ, ಇಪ್ಪತ್ತೈದು ಇಪ್ಪತ್ತಾರನ್ನ ಹಾಕಿದ್ದೀನಿ. ಸೊ ಇನ್ನು ಡಿಸೆಂಬರ್ದು ಮಾತ್ರನೇ ನನ್ನ ಕಡೆಯಿಂದ ಪೆಂಡಿಂಗ್ ಇರುವಂಥದ್ದು. ಇನ್ನೂ ಎರಡು ಕಂತಿನ ಹಣ ಫೆಬ್ರವರಿ ಮಾರ್ಚ್ ತಿಂಗಳದ್ದು ಹಣಕಾಸು ಇಲಾಖೆಯಿಂದನೇ ಬರಬೇಕದು, ಅದನ್ನು ಅವರೇ ಉತ್ತರ ಕೊಡ್ತಾರೆ, ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ಉತ್ತರ ಕೊಡ್ತಾರೆ. ಅವ್ರು ಬಿಡುಗಡೆ ಮಾಡಿದ ತಕ್ಷಣ ನಾನು ಇಮಿಡಿಯೇಟಾಗಿ ಹಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ತಿಳಿಸಿದ್ದಾರೆ. ಇವಾಗ ಟೋಟಲಾಗಿ ಮತ್ತೆ ಐದು ಕಂತಿನ ಹಣ ಪೆಂಡಿಂಗ್ ಇದೆ. ಇಪ್ಪತ್ತಾರು ಏನಾದರೂ ಹಾಕಿದ್ರೆ ಮತ್ತೆ ನಾಲ್ಕು ತಿಂಗಳಾಗುತ್ತೆ. ಈ ತಿಂಗಳೆಲ್ಲ ಪರಿ ಮತ್ತೆ ಇಪ್ಪತ್ತ್ಮೂರು ಹಾಕೊಂಡು ಕೂತ್ಕೊಂಡ್ರೆ ಮತ್ತೆ ಐದು ತಿಂಗಳಾಗೋಗ್ಬಿಡುತ್ತೆ. ನೋಡೋಣ ಎಷ್ಟು ಸ್ಪೀಡಾಗಿ ಕೊಡ್ತಾರೆ, ಯಾವಾಗ ಯಾವಾಗ ಕ್ಲಿಯರ್ ಮಾಡ್ತಾರೆ ಪೆಂಡಿಂಗ್ ಇರೋದೆಲ್ಲ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇಪ್ಪತ್ತಾರು ಅಂತೂ ಈ ತಿಂಗಳು ಹತ್ತನೇ ತಾರೀಕು ಹದಿನೈದನೇ ತಾರೀಕು ಅಷ್ಟರಂತೂ ಬಂದೇ ಬರುತ್ತೆ. ಅಲ್ಲಿವರೆಗೂ ಕೂಡ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಇನ್ನು ಇದಿಷ್ಟು ಆಯಿತು. ಆ ಇಂದಿರಾ ಕಿಟ್ಟನ್ನು ಯಾವಾಗಿಂದ ಕೊಡ್ತಾರೆ, ಈ ತಿಂಗಳಲ್ಲಿ ಏನಾದರೂ ಇಂದಿರಾ ಕಿಟ್ಟನ್ನು ಕೊಡ್ತಾರಾ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದಾರೆ. ಈ ತಿಂಗಳಿಂದ ಹೇಳಿದರು, ಹೋದ ತಿಂಗಳೇ ಹೇಳಿದರು, ಫೆಬ್ರವರಿ ಜನವರಿ ಫೆಬ್ರವರಿನಲ್ಲಿ ಕೊಡೋಕ್ಕಾಗಲ್ಲ, ಏಪ್ರಿಲ್ ಅಥವಾ ಮೇ ತಿಂಗಳಿಂದ ಇಂದಿರಾ ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಈಗ ಆಲ್ರೆಡಿ ನಾವು ಅದನ್ನು ಕಾಂಟ್ರಾಕ್ಟ್ ಥರ ಕೊಡ್ತಾರಂತೆ ಆರಾರು ತಿಂಗಳಿಗೆ. ಸೊ ಅದನ್ನು ಕಾಂಟ್ರಾಕ್ಟನ್ನು ಕೊಟ್ಟಿದ್ದೀವಿ. ಸೊ ಇವಾಗ ಅದೆಲ್ಲ ರೆಡಿ ಆಗ್ತಾ ಇದೆ. ಇವಾಗ ಅದಾದ ತಕ್ಷಣ ನಾವು ಎಲ್ಲ ರೇಷನ್ ಡಿಪೋಗಳಿಗೂ ಕೂಡ ತಲುಪಿಸಿ ಏಪ್ರಿಲ್ ಅಥವಾ ಮೇಯಿಂದ ನಾವು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಈ ತಿಂಗಳು ಏನಾದರೂ ಬಂದಿದೆ ಎಲ್ಲ ಕಡೆ ಇಂದಿರಾ ಕಿಟ್ಗಳು ಅಂತಂದರೆ ಮೇ ಬಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಇನ್ನು ಅದೆಲ್ಲ ಅರೇಂಜ್ ಆಗಿಲ್ಲ ಅಂತಂದರೆ ಇನ್ನೂ ಒಂದು ತಿಂಗಳು ಅಥವಾ ಎರಡು ತಿಂಗಳು ವೆಯ್ಟ್ ಮಾಡಬೇಕಾಗುತ್ತೆ. ಇನ್ ಕೇಸ್ ಏನಾದರೂ ಈ ತಿಂಗಳಲ್ಲಿ ಕೊಟ್ಟರು ಅಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ನೀವು ಯಾರಾದರೂ ವೀಡಿಯೋ ನೋಡ್ತಾ ಇರೋ ಅಂಥವ್ರು ನಿಮ್ಮ ರೇಷನ್ ಡಿಪೋಗಳಲ್ಲಿ ಏನಾದರೂ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು ಅಂತಂದರೆ ಪ್ಲೀಸ್ ತಿಳಿಸಿ, ಓಕೆನಾ? ಇನ್ನು ಪಿಂಚಣಿ ಹಣದ ಬಗ್ಗೆ ನೋಡೋದಾದರೆ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ, ಹಾಗೆ ಸಾಕಷ್ಟು ಜನರಿಗೆ ಜನವರಿ ತಿಂಗಳಲ್ಲೂ ಕೂಡ ಪಿಂಚಣಿ ಹಣ ಬಂದಿಲ್ಲಂತೆ. ಸೊ ಪೆಂಡಿಂಗ್ ಉಳ್ಕೊಂಡಿದೆ. ಸೊ ಎರಡೂ ಯಾವಾಗ ಹಾಕ್ತಾರೆ, ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಎರಡೂ ಕೂಡ ಜನವರಿದು ಪೆಂಡಿಂಗ್ ಇರೋದು ಹಾಗೆ ಫೆಬ್ರವರಿ ಪಿಂಚಣಿ ಹಣನ ಇದೇ ತಿಂಗಳು ಹತ್ತನೇ ತಾರೀಕಷ್ಟರಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಹತ್ತನೇ ತಾರೀಕು ಅಂದರೆ ಅವತ್ತೇ ಅಂತ ಏನಿಲ್ಲ, ಯಾವ ಡೇಟಿಗೆ ಬೇಕಿದ್ರೂ ಕೂಡ ಬಿಡುಗಡೆ ಮಾಡ್ಬೋದು. ಆರನೇ ತಾರೀಕು, ಏಳನೇ ತಾರೀಕು, ಎಂಟನೇ ತಾರೀಕು, ಒಂಬತ್ತನೇ ತಾರೀಕು. ಸೊ ಈ ಇಷ್ಟು ಐದು ಇವಾಗ ಆಲ್ರೆಡಿ ಐವತ್ತೈದನೇ ತಾರೀಕು, ಇನ್ನು ಐದು ದಿನದಲ್ಲಿ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಬಟ್ ಹತ್ತನೇ ತಾರೀಕಷ್ಟರಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇಲ್ಲಿ ಇನ್ನು ಮೂರು ಪಿಂಚಣಿ ಹಣನ ಹೆಚ್ಚಿಗೆ ಮಾಡಿದ್ದಾರೆ. ಯಾವುದೇ ಅದಂತಂದರೆ ವೃದ್ಧಾಪ್ಯ ವೇತನ, ಹಾಗೆ ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಈ ಮೂರು ಪಿಂಚಣಿಗಳನ್ನ ಆ ಕೇಂದ್ರ ಸರ್ಕಾರ ಇವಾಗ ಏನು ಬಜೆಟ್ ಮಂಡನೆ ಆಯ್ತಲ್ಲ ಫೆಬ್ರವರಿ ಒಂದನೇ ತಾರೀಕು, ಅದರಲ್ಲಿ ನಿರ್ಮಲಾ ಸೀತಾರಾಮನ್ ಅವರೇ ತಿಳಿಸಿದ್ದಾರೆ ಈ ಮೂರು ಪಿಂಚಣಿಗಳನ್ನ ಹೆಚ್ಚಿಗೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಎಷ್ಟೆಷ್ಟು ಆಗಿದೆ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಆಗಿ ಗೊತ್ತಿಲ್ಲ, ಇಷ್ಟಿಷ್ಟೇ ಆಗಿದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಅದು ಬಂದ ಮೇಲೆ ಗೊತ್ತಾಗೋದು. ಇವಾಗ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಉಳಿದ ಪಿಂಚಣಿಗಳನ್ನ ಯಾಕೆ ಹೆಚ್ಚಿಗೆ ಮಾಡಿಲ್ಲ, ಇವು ಮೂರನ್ನೇ ಯಾಕೆ ಮಾಡಿದ್ದಾರೆ ಅಂತಂದರೆ ಇವಾಗ ಅಂಗವಿಕಲ ವೇತನ ನೋಡೋದಾದರೆ ಅದು ಕೂಡ ಅವರು ಏನು ಕೆಲಸ ಮಾಡಿ, ಈಗ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ ಅಂತಂದರೆ ಅವ್ರಿಗೆ ಏನು ಮಾಡೋಕ್ಕಾಗೋದೇ ಇಲ್ಲ, ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಬೇಕಾಗುತ್ತೆ. ಮತ್ತು ಅವರಿಗೆ ಪ್ರತಿ ತಿಂಗಳು ಕೂಡ ಮೆಡಿಷನ್ಗೆ, ಹಾಸ್ಪಿಟಲ್ಗೆ ತುಂಬಾ ಖರ್ಚಿರುತ್ತಲ್ವ, ಸೊ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿರ್ತಾರಲ್ವ, ಸೊ ಹಂಗಾಗಿ ಅವ್ರಿಗೆ ಕೊಟ್ಟರೆ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಮಾಡಿದ್ದಾರೆ. ಇನ್ನು ಸಂಧ್ಯಾ ಸುರಕ್ಷಾ ಹಾಗೆ ವೃದ್ಧಾಪ್ಯ ವೇತನ ನೋಡೋದಾದರೆ ಅರುವತ್ತು ವರ್ಷ ಮೇಲ್ಪಟ್ಟಂಥವರಿಗೆ ಸಿಗುವಂಥದ್ದು. ಸೊ ಇವಾಗ ಅರವತ್ತು ವರ್ಷ ಮೇಲ್ಪಟ್ಟಿದ್ದಾರೆ ಅಂತಂದರೆ ಅವ್ರಿಗೂ ಕೂಡ ಕೆಲಸ ಮಾಡೋದೆಲ್ಲ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಕೆಲಸಕ್ಕೆ ಹೋಗಿ ಹೊರಗಡೆ ದುಡಿತೀವಿ ಅನ್ನೋದು ಸ್ವಲ್ಪ ಕಷ್ಟ. ಸೊ ಹಾಗಾಗಿ ಅವ್ರಿಗೆ ವೃದ್ಧಾಪ್ಯ ವೇತನನೂ ಕೂಡ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಇವಾಗ ಅರವತ್ತು ವರ್ಷ ಮೇಲ್ಪಟ್ಟಿದ್ದೀವಿ ಅಂತಂದರೆ ಈಗಿನ ಕಾಲದಲ್ಲಿ ಹೇಳಬೇಕಂತಂದರೆ ಅತಿ ಹೆಚ್ಚಾಗಿ ಕಾಯಿಲೆಗಳೇ ಬಂದ್ಬಿಡುತ್ತೆ. ಇವಾಗ ಮೆಡಿಷನ್ಗಾಗಲಿ ಅಥವಾ ಈಗ ಅವ್ರು ಕೊಡುವಂಥ ದುಡ್ಡು ತಿಂಗಳ ಮೆಡಿಷನ್ಗೂ ಕೂಡ ಆಗೋದಿಲ್ಲ. ಇವಾಗ ಮತ್ತೆ ಅದ್ರಲ್ಲಿ ಬೇರೆ ದಿನನಿತ್ಯ ಬಳಸುವಂಥ ಎಲ್ಲ ವಸ್ತುಗಳ ಬೆಲೆಯೂ ಕೂಡ ಜಾಸ್ತಿ ಇದೆ, ಜಾಸ್ತಿನೇ ಇದೆ. ಸೊ ಇವಾಗ ಕೊಡ್ತಾ ಇರುವಂಥ ದುಡ್ಡು ಯಾವುದಕ್ಕೂ ಕೂಡ ಸಾಕಾಗಲ್ಲ, ಒಂದು ಹತ್ತು ಪರ್ಸೆಂಟು ಕೂಡ ಅದು you help ಆಗ್ತಾ ಇಲ್ಲ. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಮಾಡಿದರೆ ಎಲ್ಲೋ ಹೆಲ್ಪ್ ಆಗ್ಬೋದೇನೋ, ಅವರಿಗೆ ಕೆಲಸ ಮಾಡೋದಕ್ಕೂ ಕಷ್ಟ ಇರುತ್ತೆ, ವಯಸ್ಸಾದಮೇಲೆ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಇರುತ್ತೆ, ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಬೇಕಾಗುತ್ತೆ. ಸೊ ಇದನ್ನೆಲ್ಲ ಕೂಡ ಗಮನಿಸಿ ಸರ್ಕಾರ ಈ ಮೂರು ಪಿಂಚಣಿಗಳನ್ನ ಹೆಚ್ಚಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿರುವಂಥದ್ದು. ಇನ್ನು ಉಳಿದಂಥ ಪಿಂಚಣಿನೂ ಕೂಡ ಹೆಚ್ಚಿಗೆ ಮಾಡ್ತಾರೆ, ಬಟ್ ಅದಕ್ಕೆ ಸ್ವಲ್ಪ ಕಾಲಾವಕಾಶ ತಗೊಂಡು ಮುಂದೆ ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಮಾಡ್ತಾರೆ ಅನ್ಸುತ್ತೆ. ಸದ್ಯಕ್ಕೆ ಹೋಗಿ ಮೂರೇ ಪಿಂಚಣಿಯನ್ನು ಹೆಚ್ಚಿಗೆ ಮಾಡಿರುವಂಥದ್ದು. ಹತ್ತನೇ ತಾರೀಕಷ್ಟಲ್ಲೇ ಈ ತಿಂಗಳು ಪಿಂಚಣಿ ಹಣನ ಬರುತ್ತೆ. ಮತ್ತು ಇವಾಗ ಪಿಂಚಣಿ ಹಣ ಹೆಚ್ಚಿಗೆ ಮಾಡಿದ್ದಾರೆ ಅಂದರೆ ಈ ತಿಂಗಳಿಂದನೇ ಜಾರಿಗೆ ಬರೋದಿಲ್ಲಂತೆ, ಏಪ್ರಿಲ್ ಅಥವಾ ಮೇಯಿಂದ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಜನ ಮಾರ್ಚ್ ಇವಾಗ ಇಯರ್ ಎಂಡ್ ಆಗುತ್ತಲ್ವ, ಏಪ್ರಿಲ್ ಈ ಹೊಸ ಇಯರ್ ಸ್ಟಾರ್ಟ್ ಆಗುತ್ತಲ್ವ, ಮೇ ಬಿ ನಿಮಗೆ ಏಪ್ರಿಲ್ ಮೇಯಿಂದ ಕೊಡ್ತಾರಂತೆ. ಸೊ ಅವಾಗಿಂದ ಜಾರಿಗೆ ಬರುವಂಥದ್ದು. ಇವಾಗ ಘೋಷಣೆನ ಮಾಡಿದ್ದಾರೆ, ಬಟ್ ಅವಾಗಿಂದ ಜಾರಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಇನ್ನೊಂದು ತಿಂಗಳು ಟೈಮನ್ನು ತಗೊಂಡಿದ್ದಾರೆ. ಇವಾಗ ಆಲ್ಮೋಸ್ಟ್ ಇನ್ನೊಂದು ಎರಡು ತಿಂಗಳು ಆದಮೇಲೆ ನಿಮಗೆ ಬರುವಂಥದ್ದು. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇವತ್ತಿನ ಮಾಹಿತಿ ಇದಾಗಿದ್ದು, ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.